ವೀಕ್ಷಕರೇ ನಮಸ್ತೆ. ಮರ್ಕಂಜ ಗ್ರಾಮದಲ್ಲಿದ್ದೇವೆ. ಮರ್ಕಂಜ ಗ್ರಾಮ ಅಂತಂದರೆ ನಮಗೆಲ್ಲ ಗೊತ್ತಿರುವಂಥದ್ದು, ಅಡಿಕೆಗೆ ಹಳದಿ ರೋಗ ಬಾಧಿಸಿ ಅನೇಕ ವರ್ಷಗಳಿಂದ ಈ ಭಾಗದ ಕೃಷಿಕರು ತತ್ತರಿಸಿದ್ದಾರೆ. ಈಗ ನಮ್ಮ sullia ತಾಲೂಕಿನ ಅಲ್ಲಲ್ಲಿ ಕೂಡ ಇದು ವ್ಯಾಪಿಸಿದೆ. ವಿಶೇಷವಾಗಿ ಇಲ್ಲಿ ಪರ್ಯಾಯ ಬೆಳೆಗಳ ಹುಡುಕಾಟ ಅನ್ವೇಷಣೆ ನಡೀತಾ ಇದೆ. ಕಾಫಿ ಬೆಳೆಯನ್ನು ಕೂಡ ಅನೇಕ ಬೆಳೆಗಾರರು ಬೆಳೀತಾ ಇದ್ದಾರೆ. ಆದರೆ ಸುಮಾರು ಒಂದು ದಶಕದ ಹಿಂದೆ, ಅಂದರೆ 12 ವರ್ಷಗಳ ಹಿಂದೆಯೇ ಈ ಪ್ರದೇಶದಲ್ಲಿ ಕಾಫಿ ಬೆಳೆಯನ್ನು ಬೆಳೀತಾ ಇರುವ ಒಬ್ಬ ಕೃಷಿಕರನ್ನು ಪರಿಚಯ ಮಾಡಿಕೊಡ್ತಾ ಇದ್ದೇವೆ. ಸುಮಾರು 25-28 ವರ್ಷಗಳ ಹಿಂದೆ ದೂರದ ಕೇರಳದಿಂದ ಇಲ್ಲಿಗೆ ಬಂದು ಜಾಗವನ್ನು ಖರೀದಿಸಿ ಈಗ ಪೂರ್ಣ ಪ್ರಮಾಣದಲ್ಲಿ ಕೃಷಿಕರಾಗಿ ತೊಡಗಿಕೊಂಡಿರುವವರು. ಕೇರಳ ಸರ್ಕಾರದಲ್ಲಿ ಅಲ್ಲಿ ವೈದ್ಯಕೀಯ ಶಿಕ್ಷಣವನ್ನು ಪಡೆದು ಏನು ವೈದ್ಯರಾಗಿ ಸೇವೆ ಸಲ್ಲಿಸಿ ಡೆಪ್ಯೂಟಿ ಡೈರೆಕ್ಟರ್ ಕೂಡ ಆಗಿ ಸ್ವಯಂ ನಿವೃತ್ತಿಯನ್ನು ಪಡೆದು ಆ ಬಳಿಕ ಈ ಊರಿಗೆ ಬಂದು ಕೃಷಿಯಲ್ಲಿ ತೊಡಗಿಕೊಂಡ ಮರ್ಕಂಜ ಗ್ರಾಮದ ಜಾಲ್ಸೂರು ಎನ್ನುವಂಥ ಹೆಸರು ಇದು. ಇಲ್ಲಿ ನಾವು ಇವತ್ತು ಈ ಕೃಷಿಕನ ಕೃಷಿ ತೋಟವನ್ನು ನೋಡಲಿಕ್ಕಿದ್ದೇವೆ. ಒಂದು ಪ್ರಯೋಗಶೀಲವಾಗಿ ಈ ಒಂದು ಸುಮಾರು ಏನು 20 ಎಕರೆಗಿಂತಲೂ 20-25 ಎಕರೆಗಿಂತಲೂ ಜಾಸ್ತಿ ಸ್ಥಳದಲ್ಲಿ ಅಡಿಕೆ, ತೆಂಗು, ಬಹಳ ಪ್ರಧಾನವಾಗಿ ಕಾಫಿ, ರಬ್ಬರ್, ಹಣ್ಣಿನ ಬೆಳೆಗಳು ಎಲ್ಲವನ್ನು ಕೂಡ ಬೆಳೆಸ್ತಾ ಇರುವಂತಹ ಈ ಕೃಷಿಕನನ್ನು ಪರಿಚಯ ಮಾಡಿಕೊಳ್ಳೋಣ. ಈ ಕೃಷಿ ತೋಟವನ್ನು ನೋಡೋಣ ಬನ್ನಿ. ಪ್ರಿಯ ವೀಕ್ಷಕರೇ, ನಾನು ಪರಿಚಯ ಮಾಡಿದಂತಹ ಕೃಷಿಕ ನಮ್ಮ ಜೊತೆಗಿದ್ದಾರೆ. ಸುದೀರ್ಘ ಕಾಲ ಆರೋಗ್ಯ ಸೇವೆಯನ್ನು, ವೈದ್ಯಕೀಯ ಸೇವೆಯನ್ನು ಸರ್ಕಾರಿ ಮಟ್ಟದಲ್ಲಿ ನೀಡಿ ಉನ್ನತ ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸಿ ಈಗ ವಿಶ್ರಾಂತಿಯ ಬಳಿಕ ಈ ಮರ್ಕಂಜಕ್ಕೆ ಬಂದು ವಿಶಾಲವಾದ ಸ್ಥಳವನ್ನು ಖರೀದಿಸಿ ಹಲವು ಎಕರೆಗಳಲ್ಲಿ ತೋಟವನ್ನು ಮಾಡಿ ಇದೀಗ ಕಾಫಿ ಬೆಳೆಯನ್ನು ಬೆಳೆಸ್ತಾ ಇರುವಂಥ ಡಾಕ್ಟರ್ ಜೋಸ್ ಸ್ಕರಿಯಾ ಇವರು. ನಮಸ್ತೆ. ಅವರು ಮಲಯಾಳಂ ಮಾತೃಭಾಷಿ, ಆದರೆ ಇಲ್ಲಿಗೆ ಬಂದ ನಂತರ ಒಂದಷ್ಟು ಕನ್ನಡವನ್ನು ಕಲ್ತಿದ್ದಾರೆ. ಹಾಗಾಗಿ ಕನ್ನಡ ಮತ್ತು ಮಲಯಾಳಂನಲ್ಲಿ ಅವರಿಗೆ ತಿಳಿದಿರುವಂಥ ಭಾಷೆಯಲ್ಲಿ ನಮ್ಮ ವೀಕ್ಷಕರೊಂದಿಗೆ ಅವರು ಮಾತನಾಡಲಿಕ್ಕಿದ್ದಾರೆ. ಆರಂಭದಲ್ಲಿ ನಿಮ್ಮ ಒಂದು ವೈಯಕ್ತಿಕವನ್ನು ನಾನು ಒಂದಷ್ಟು ಪರಿಚಯ ಮಾಡಿಕೊಟ್ಟೆ. ಒಂದಷ್ಟು ತಮ್ಮ ವೈಯಕ್ತಿಕ ಸ್ವಂತ ಊರು ಮತ್ತು ಇಲ್ಲಿಗೆ ಯಾವಾಗ ಬಂದರೆ ಹೇಳಿ.
ഞാൻ കോട്ടയത്തു നിന്ന് വന്നതാണ്.
ಹ್ಞೂ
ഗവൺമെൻറ് സർവീസിലായിരുന്നു.
ಹಾಂ
ഡെപ്യൂട്ടി ഡയറക്ടർ പോസ്റ്റിൽ നിന്നാണ് വോളണ്ടറി റിട്ടയർമെൻറ്റ് എടുത്തിട്ട് വന്നതാണ്.
ಹ್ಞೂ ಹಾಂ
പിന്നെ ഇപ്പോൾ 24 കൊല്ലമായിട്ട് ഇവിടെ മർക്കഞ്ചേരി സ്ഥലത്തിലാണ്.
ಹ್ಞೂ ಹ್ಞೂ
ഇവിടെ ഞാൻ വന്ന് കുറേ കഴിഞ്ഞപ്പോൾ ഈ ഇവിടുത്തെ കവുങ്ങിനെല്ലാം രോഗം തുടങ്ങി.
ಹ್ಞೂ
അപ്പം ഞാൻ കാപ്പി വെക്കാൻ തുടങ്ങി. ഒരു ഓൾട്ടർനേറ്റീവ്
ಎತ್ರ ವರ್ಷ ಮುಂಬು?
ഒരു 15 വർഷം മുമ്പ്.
ಹಾಂ, 15 ವರ್ಷದ ಹಿಂದೆಯೇ ಅವರು ಇಲ್ಲಿ ಕಾಫಿ ಬೆಳೆಯನ್ನು ಏನು ಮಾಡ್ತಾಯಿದ್ರು. ಈಗಾಗಲೇ ಅವರು ಹೇಳಿದ ಹಾಗೆ ಡೆಪ್ಯೂಟಿ ಡೈರೆಕ್ಟರ್ ಆಗಿ ವಿಶ್ರಾಂತ ಸ್ವಯಂ ನಿವೃತ್ತಿಯನ್ನು ಪಡೆದವರು. ಆ ಹುದ್ದೆಯವರೆಗೆ ಹೋಗಿದ್ದರು ವೈದ್ಯಕೀಯ ಸೇವೆಯಲ್ಲಿ ಕೇರಳ ಸರ್ಕಾರದಲ್ಲಿ. ಶಬರಿಮಲೆ ಹತ್ರ ಅವರು ಹೇಳ್ತಾ ಇದ್ರು, ಶಬರಿಮಲೆ ಹತ್ರ ಅವರ ಏನು ಊರಿರುವಂಥದ್ದು, ಹಾಗಾಗಿ ಅಲ್ಲೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. 15 ವರ್ಷಗಳ ಹಿಂದೆ ಈ ಬೆಳೆಯನ್ನು ಇಲ್ಲಿ ಆರಂಭದಲ್ಲಿ ಅವರು, ಯಾಕಂದರೆ ಇಲ್ಲಿ ಹಳದಿ ರೋಗ ಬಂದಿತ್ತು ಅಲ್ವಾ?
അതെ, അപ്പം കാപ്പിയെല്ലാം വെച്ചു.
ಹ್ಞೂ
പിന്നെ തെങ്ങും ഒരു 150 DNTT തെങ്ങ്, അത് ഞാൻ CPCRI നട്ടെണ്ണം മേടിച്ച് ഇവിടെ കൃഷി ചെയ്ത് ഇപ്പോൾ എല്ലാം കായ്ക്കാൻ തുടങ്ങി.
ಹ್ಞೂ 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 ಹಾಂ ಹ್ಞೂ ಹ್ಞೂ ಹ್ಞೂ
അതാണ് എൻ്റെ മെയിൻ.
ಹ್ಞೂ ಸರಿ. ಆರಂಭದಲ್ಲಿ ಕಾಫಿ ನಡುವಂತಹ ಸಂದರ್ಭದಲ್ಲಿ ಹೇಗಿತ್ತು, ಹೇಗೆ ಇದು ಯಾವ ತಳಿ ಅಂಥದ್ದು ಏನಾದರೂ ಇದ್ದರೆ ನಮ್ಮ ವೀಕ್ಷಕರಿಗೆ?
ഇത് ഞാൻ കൊടകിൽ നിന്ന് ഇതിൻ്റെ വിത്ത് കൊണ്ടുവന്നിട്ട് പാകി കിളിപ്പിച്ച്, അങ്ങനെ വല്ല തൈയായിട്ട് വെച്ചതല്ല, ഞാൻ തന്നെ നഴ്സറി ഇട്ടുണ്ടാക്കി കംപ്ലീറ്റ്.
ಹ್ಞೂ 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 ಹ್ಞೂ
ഈ കംപ്ലീറ്റ് ഇപ്പം എൻ്റെ ഏകദേശം ഒരു 18 ഏക്കർ, ഒരു 15 ഏക്കേഴ്സ് ഇത് മുഴുവൻ കാപ്പിയാണ്.
ಹ್ಞೂ ಹ್ಞೂ ಹಾಂ, ಸುಮಾರು 15 ಎಕರೆ ಅವರು ಕಾಫಿ ಬೆಳೆಯನ್ನು ಈಗ ಬೆಳೀತಾ ಇದ್ದಾರೆ.
റോബസ്റ്റ കാപ്പിയാണ്.
ಓಕೆ, ರೋಬೋಸ್ಟಾ.
അതെ, മറ്റേ അറബി ആൻഡ് കാവേരി ഇവിടെ ശരിയാകുകയില്ല.
ಹಾಂ ಹ್ಞೂ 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 ಇದಕ್ಕೆ ಎಷ್ಟು ವರ್ಷ ಆಯಿತು ಈಗ?
ഇതിപ്പോൾ
ಈಗ ನೋಡಿ, ಈಗ ಇದೆಲ್ಲ ಕಾಫಿ, ಇದರಲ್ಲಿ ಕಾಫಿ ಬೀಜವನ್ನು ಕಾಣ್ತಾ ಇದ್ದೇವೆ. ಇದಕ್ಕೆ ಎಷ್ಟು ವರ್ಷ ಆಯಿತು?
ഇത് 6-5 കൊല്ലമായി കാണും.
ಇದಕ್ಕೆ 5 ವರ್ಷ ಆಯಿತು. ಅವರ 12 ವರ್ಷದ ಹಿಂದೆ ಅದೊಂದು ಬೇರೊಂದು ಕಾಫಿ ತೋಟ ಇದೆ. ಇಲ್ಲಿ ಇದನ್ನು ನೆಡುವ ಕ್ರಮ ಹೇಗೆ?
നമ്മൾ 8 അടി വെച്ചിട്ട് 8-9 അടി 9 ഫീറ്റ് ഡിസ്റ്റൻസിലാണ് ഇത് വെക്കുന്നത്.
ಹಾಂ ಹ್ಞೂ ಹ್ಞೂ ಹ್ಞೂ
ഈ കമ്പ് പോയി കുറച്ച് വലുതായി കഴിഞ്ഞാൽ ഒരു 6 അടി പൊക്കം ആയി കഴിഞ്ഞാൽ, 5 അടി പൊക്കമായി കഴിഞ്ഞാൽ അതിൻ്റെ ടോപ്പ് കട്ട് ചെയ്ത് കളയണം.
ಹ್ಞೂ ಹ್ಞೂ
പിന്നെ ഈ സൈഡിൽ നിന്നൊക്കെ വരുന്നതെല്ലാം എടുത്ത് കളയണം.
ಹ್ಞೂ ಹ್ಞೂ
അതിപ്പോൾ പണിക്കാർ ചെയ്തുകൊണ്ടിരിക്കുന്നുണ്ട്, എപ്പോഴും ചെയ്തുകൊണ്ടിരിക്കണം. ഈ കമ്പ് ഇതുപോലെ കമ്പ് വരുന്നത് എടുത്ത് പുതിയ പുതിയ കിളിപ്പ് വരുന്നതെല്ലാം എടുത്ത് കളയണം.
ಓಕೆ. ಹ್ಞೂ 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 ಹ್ಞೂ
ഇത് തെങ്ങിൻ്റെ ഞാൻ വിചാരിച്ച് തേങ്ങയ്ക്ക് നല്ല വില. ഞാൻ ഇവിടെ നാട്ടുകാരോടൊക്കെ പറയും, തെങ്ങ് വെച്ചോ വെച്ചോ 100 രൂപ.
ಹಾಂ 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 ಹಾಂ. ಅವರು ಇನ್ನೊಂದು ಬಗೆಯ ತೆಂಗಿನಕಾಯಿಯನ್ನು CP sir ಅಂತ ತಳಿ ತಂದು ಅದರ ಬಗ್ಗೆ ಆನಂತರ ನಾವು ಮಾತಾಡ್ತೇವೆ. ಈ ಕಾಫಿಗೆ ರೋಗದ ಏನು ಇದು ಉಪದ್ರ ಇಲ್ವಾ?
ഇത് റോബസ്റ്റയ്ക്ക് രോഗം കമ്മിയാണ് പൊതുവേ.
ಹಾಂ
ഈ തണ്ട് തുരപ്പൻ എന്നൊക്കെ പറഞ്ഞ രോഗമുണ്ട്, തണ്ട് തുരപ്പൻ, അതൊന്നും ഇല്ല, കുറവാണ്.
ಹ್ಞೂ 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 ಅಂದರೆ ಬೇರು ಹುಳ, ಅಂದರೆ ಬೇರು ಕೊರೆಯುವಂಥ.
നല്ല സ്ട്രോങ് ആയതുകൊണ്ടേ അതൊക്കെ കുറവാണ്.
ಹಾಂ ಹ್ಞೂ
പിന്നെ തെങ്ങ്, പിന്നെ ഓൾട്ടർനേറ്റ്, പിന്നെ ഒരു കരിമനസ് കവുങ്ങിൽ ഉള്ള കവുങ്ങിലൊക്കെ കരിമനസ് കയറ്റി.
ಹ್ಞೂ ಹ್ಞೂ ಓಕೆ, ಕರಿಮೆಣಸನ್ನು ಕಾಳುಮೆಣಸನ್ನು ಕೂಡ ಬೆಳೀತಾ ಇದ್ದಾರೆ. ವಿಶೇಷವಾಗಿ ಇದು ಇದಕ್ಕೆ ಗೊಬ್ಬರದ ಹೇಗೆ ಗೊಬ್ಬರ?
അത് നമ്മൾ സാധാരണ ഈ കാലിഗോപുര സിക്കുന്നില്ല, ഇവിടെ കിട്ടാൻ പ്രയാസമാണ്.
ಹಾಂ ಹಾಂ
അതുകൊണ്ട് ഇപ്പോൾ ഫാക്ടംഫോസ് പൊട്ടാഷ് കിട്ടുവാണെങ്കിൽ അതിടും, കുറേശ്ശെ ഇടും, എപ്പോഴും ഇല്ല, ആണ്ടിലൊരു പ്രാവശ്യം ഇടുന്നുള്ളൂ.
ಹ್ಞೂ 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 ಅದೇ ಅದೇ ವರ್ಷದಲ್ಲಿ ಒಂದು ಬಾರಿ ಗೊಬ್ಬರವನ್ನು.
പോക്കറ്റ് അത്രയേ ഉള്ളൂ. രണ്ട് ഫാക്ടംഫോസ് അതിനകത്ത് ഫാക്ടംഫോസ് യൂറിയയും പൊട്ടാഷ്യം ഉള്ളൂ.
ನೀವು ಯಾವ ಗೊಬ್ಬರ ಹಾಕಿದ್ದು? ಹಾಂ ಹಾಂ, ಫ್ಯಾಕ್ಟಂಪಾಸ್. ಹ್ಞೂ ಹ್ಞೂ
അല്ല, യൂറിയയും റോക്ക് ഫോസ്ഫേറ്റേ ഉള്ളൂ.
ಹ್ಞೂ ಹ್ಞೂ
പൊട്ടാഷ്യം വേറെ ഇട്ട് വിടും.
ಹ್ಞೂ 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 ಓಕೆ.
അത് ഫാക്ടംഫോസ്.
ಹ್ಞೂ ನೀರಾವರಿ ವ್ಯವಸ್ಥೆ ಹೇಗೆ? ನೀರಿನ ವ್ಯವಸ್ಥೆ?
നീര് തോടുണ്ടല്ലോ, തോടുണ്ട്.
ಹ್ಞೂ
പിന്നെ സ്പ്രിങ്ക്ലർ ഇട്ടിട്ടുണ്ട്.
ಹ್ಞೂ
സ്പ്രിങ്ക്ലർ 2 കുളമുണ്ട്.
ಹಾಂ, ನೀರು ನಿರಂತರವಾಗಿ ಬೇಕಾಗ್ತದಾ?
അവിടുന്ന് ആവശ്യത്തിന് നീര് കുറേയിലേക്ക് വേനൽക്കാലത്ത് കുറച്ച് കുളമെല്ലാം പറ്റിപ്പോവും, അപ്പം കാണുകയില്ല.
ಹಾಂ ಹ್ಞೂ ಹ್ಞೂ
അല്ലാത്ത വെള്ളമുണ്ട്.
ಹ್ಞೂ ಸರ್, ಇದರ ಮಾರ್ಕೆಟ್ ಹೇಗೆ? ನೀವು ಮಾರ್ಕೆಟ್ ಎಲ್ಲಿ ಮಾಡ್ತೀರಿ?
അത് ഇവിടെ sullia തന്നെ, നമ്മുടെ ഗാന്ധിനഗറിൽ ആ ഒരു ഫിലിമിൻ്റെ കടയുണ്ടല്ലോ, അവിടെ എടുത്തത്.
ಹಾಂ ಹ್ಞೂ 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 ಹ್ಞೂ
മടിക്കേരി വില തന്നെ തരും.
ಹಾಂ
മടിക്കേരി കിട്ടുന്നത്
ಹ್ಞೂ ಅಂದರೆ ಕಾಫಿ ಬೀಜವನ್ನೇ ಸೇಲ್ ಮಾಡೋದಾ?
അതെ, ഉണങ്ങിയിട്ട് അതെ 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 ഉണങ്ങിയിട്ട് കൊടുക്കും.
ಹಾಂ, ಒಣಗಿಸಿ. ಒಣಗಿಸು ನೀವೇ? ಹಾಂ, ಒಣಗಿಸಿ. ಹ್ಞೂ ಹ್ಞೂ
അത് 1500 600 ഒക്കെ ഉണ്ടായിരുന്നു ഒരു ഗോണിക്ക് 54 കിലോയുടെ.
ಹ್ಞೂ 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 ಹಾಂ ಹಾಂ ಹಾಂ
ഇപ്പം കുറച്ച് കുറഞ്ഞിട്ടുണ്ട്.
ಹ್ಞೂ
നല്ല വിലയുണ്ട് കാപ്പിക്ക് ഇപ്പം.
ಹಾಂ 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 ಅದೇ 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 ಅದೇ.
പിന്നെ അറിയത്തില്ല, ഫ്യൂച്ചറിൽ അറിയത്തില്ല.
ನೀವು ನೆಟ್ಟ ನಂತರ ಪ್ರಥಮ ಬಾರಿಗೆ ಬೆಳೆ ಬಂದದ್ದು ಇದು ಎಷ್ಟನೇ ವರ್ಷದಲ್ಲಿ ಬಂದಿದೆ?
2 വർഷം കഴിഞ്ഞാണ് പൂവായിട്ടേ.
2 ವರ್ಷದಲ್ಲಿ ಬಂದಿದೆ. ಹಾಂ
3 വർഷമൊക്കെ കഴിയുമ്പോഴത്തേന് ഏകദേശമൊക്കെ.
ಹ್ಞೂ ಹ್ಞೂ ಇದೀಗ 4 ವರ್ಷ ಆಯಿತು ಅಂತ ಹೇಳಿದಲ್ಲ?
അതെ, 4 വർഷമായി.
ಹಾಂ
ഇതിന് വളമിട്ട് കൊടുക്കുകയാണെങ്കിൽ ഇതിൻ്റെ ഇരട്ടിയാണ്. നമ്മൾ വളമിടില്ല.
ಹಾಂ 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 ಹಾಂ
3 പ്രാവശ്യമൊക്കെ മടിക്കേരിയിലൊക്കെ 3 ടൈംസ് അവർ ഇതിടും, വളമിടുകയും 4 പ്രാവശ്യമൊക്കെ ഇടുന്നത്.
ಹ್ಞೂ ಹ್ಞೂ ಒಂದು ರೀತಿಯಲ್ಲಿ ನಮಗೆ ಇಲ್ಲಿ ಕೊಡಗಿಗೆ ಬಂದಾಗ ಅನ್ನಿಸ್ತಾ ಇದೆ, ಯಾಕಂದರೆ ಅಷ್ಟು ಸಂಖ್ಯೆಯಲ್ಲಿ ಇವತ್ತು ಇಲ್ಲಿ ಡಾಕ್ಟರ್ ಸ್ಕರಿಯಾ ಅವರು ಅದನ್ನು ಬೆಳೆಸ್ತಾ ಇದ್ದಾರೆ. ಅವರು ಹೇಳ್ತಾ ಇದ್ರು ತುಂಬ ಇನ್ನಷ್ಟು ಜತನವಾಗಿ ಅದನ್ನು ನೋಡಿದಿದ್ರೆ ಇನ್ನಷ್ಟು ಬೆಳೆ ಬರ್ಬೋದಿತ್ತು, ಆದರೂ ಕೂಡ ಅದನ್ನು ಗಮನಿಸ್ತಾ ಇದ್ದಾರೆ. ಟೋಟಲ್ ಎಷ್ಟು ಗಿಡಗಳಿರ್ಬೋದು ನಿಮ್ಮಲ್ಲಿ ಈಗ?
നമ്മളിൽ ഒരു 4000.
4000 ಗಿಡಗಳನ್ನು ನೆಡ್ತಾ ಇದ್ದಾರೆ. ಅಂದರೆ ಇದು ಆನಂತರ ನೆಟ್ಟದ? ಇದು ಎಷ್ಟು ವರ್ಷ ಆಯಿತು?
ഇതിപ്പോൾ 2 വർഷം, 2.5 വർഷമായി.
2 ವರ್ಷ. ಹ್ಞೂ ಅದರ ಮಧ್ಯೆ ಈಗ ಗಿಡವನ್ನು ಕೂಡ ನೆಡ್ತಾ ಇದ್ದಾರೆ. ಹಳದಿ ರೋಗ ಹಾವಳಿ ಇರುವಂಥ ಪ್ರದೇಶ, ಹಾಗಾಗಿ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ಕೂಡ ವಹಿಸಿ ಅವರು ಇದನ್ನು ನೆಡ್ತಾ ಇದ್ದಾರೆ ಅಲ್ವಾ?
അതോടെ പോയിരിക്കുന്നു കവുങ്ങ്.
ಅದೇ ಅದೇ ದೊಡ್ಡ ಏನು ಹಳದಿ ರೋಗದ ಕಾರಣದಿಂದ ದೊಡ್ಡ ಮರಗಳೆಲ್ಲ ಬಿದ್ದಿವೆ, ರೋಗಕ್ಕೆ ತುತ್ತಾಗಿವೆ.
ചിലപ്പോൾ
ಹಾಗೆ ಮತ್ತೆ ಇದನ್ನು ಬೆಳೆಸುವ ಪ್ರಯತ್ನದಲ್ಲಿ ಕೂಡ ಇದ್ದಾರೆ.
നമ്മൾ കുറേ കരിമരുന്ന് ഇട്ടിട്ടുണ്ട് കവുങ്ങ്.
ಹ್ಞೂ ಕಾಳು ಮೆಣಸನ್ನು ಕೂಡ ಬೆಳೆಸಿ. ಯಾವ ತಳಿ?
അത് പന്നീരുണ്ട്, മറ്റേ നമ്മുടെ നാടനില്ലേ, കരിമുണ്ട, ചോലക്കൊടി എല്ലാം ഉണ്ട്.
ಹಾಂ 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 ಕರಿಮುಂಡ. ಹಾಂ. ಹ್ಞೂ ಹ್ಞೂ ಹ್ಞೂ
നാട്ടിൽ നിന്നൊക്കെ കൊണ്ട്
ಈ ಕಾಫಿ ಬೆಳೆ ಜೊತೆಗೆ ಅವರು ಇನ್ನಿತರ ಅನೇಕ ಅಡಿಕೆ ಇದೆ, ರಬ್ಬರ್ ಇದೆ, ಕಾಳು ಮೆಣಸು ಇದೆ, ಬಾಳೆ ಇದೆ. ಬಾಳೆ ಇದೆಯಾ?
വാഴയുണ്ട്.
ಬಾಳೆ ಇದೆ. ಅದರ ಜೊತೆಗೆ ತಾವು ಗಮನಿಸ್ತಾ ಇದ್ದೀರಿ, CPCRIಯಿಂದ ತಂದಿರುವಂಥ ಒಂದು ವಿಶೇಷ ತಳಿಯ ತೆಂಗನ್ನು ಕೂಡ ಅವರು ಬೆಳೆಸ್ತಾ ಇದ್ದಾರೆ. ಯಾವ ತಳಿ ಇದು? ಹಾಂ,
D into T, dwarf into tall.
Okay okay okay. ಇದೀಗ ಎಷ್ಟು ವರ್ಷ ಆಯಿತು?
4 വർഷമായി.
4 ವರ್ಷ ಆಗಿರುವಂಥದ್ದು. ಈಗಾಗಲೇ ಬೆಳೆ ಬರ್ತಾ ಇರುವಂಥದ್ದು. ತೆಂಗು ನೋಡಿ ಗಮನಿಸ್ತಾ ಇದ್ದೀರಿ. ಎಷ್ಟು ಗಿಡ ತಂದಿದ್ದೀರಿ ನೀವು?
160ഉണ്ട്.
160.
ആ, അവിടെയെല്ലാം വെച്ചിരിക്കുന്നു.
ಹಾಂ ಹಾಂ ಹಾಂ.
അങ്ങ് സൈഡിലെല്ലാം വെച്ചിട്ടുണ്ട്.
ಹ್ಞೂ ಹ್ಞೂ. ಇದಕ್ಕೆಂತ ಗೊಬ್ಬರ?
അത് സാധാരണയുള്ള ചപ്പ് കുറേ ഇടും, പിന്നെ ഫാക്ടംഫോസ് പൊട്ടാഷ്.
ಹ್ಞೂ. ಹಾಂ. ಹ್ಞೂ. ನಿಮಗೆ ಕೃಷಿಯಲ್ಲಿ ಆಸಕ್ತಿ ಬಂದದ್ದು ಹೇಗೆ? ನೀವೇ ಹೇಳ್ತಾ ಇದ್ರು ಈಗ ನಿಮಗೆ ಸರ್ಕಾರಿ ಉದ್ಯೋಗ ಇತ್ತು, ವೈದ್ಯರು ನೀವು, ಈ ಕೃಷಿಗೆ ಆಸಕ್ತಿ ಬಂದದ್ದು ಹೇಗೆ?
അതെൻ്റെ അപ്പൻ തുടങ്ങി കൃഷിക്കാരൻ.
ಹಾಂ ಹಾಂ
എപ്പോഴും എൻ്റെ ചെറുപ്പത്തിലെ ഈ കുരുമുളക് പറിക്കലും കുരുമുളകൊക്കെ അപ്പൻ്റെ വലിയ ഫേവറേറ്റായിരുന്നു കോട്ടയത്ത്.
ಹಾಂ. ಹ್ಞೂ. ಅಲ್ಲಿ ಕೋಟಾಯಮಲ್ಲಿಯಾ? ಕೋಟಾಯಮಲ್ಲಿ. ಹಾಂ.
ആ, അത് ഞാനും എൻ്റെ ചെറുപ്പത്തിൽ തുടങ്ങി ഇതിൻ്റെ അപ്പൻ്റെ തേങ്ങ പെറുക്കൽ വെട്ടിയിടുമ്പോഴേ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಅವರ ತಂದೆ ದೊಡ್ಡ ಕೃಷಿಕರಾಗಿದ್ದರಂತೆ, ಹಾಗಾಗಿ ಆಸಕ್ತಿ ಇವರಿಗೂ ಕೂಡ ಬಂತು. ಎಲ್ಲಿ ಓದಿದ್ದೆಲ್ಲ, ಸ್ಟಡಿ ಎಲ್ಲ ಎಲ್ಲಿ ಮಾಡಿದ್ರಿ?
ഞാൻ ബൽഗാമിൽ MBBS, പിന്നെ ഡിപ്ലോമ എടുത്തത് മെറ്റേണൽ ആൻഡ് ചൈൽഡ് ഹെൽത്ത്.
ಹಾಂ. ಹ್ಞೂ ಹ್ಞೂ.
അത് All India Institute Hygiene and Public Health, Calcutta, All India ഇൻസ്റ്റിറ്റ്യൂട്ടിൽ ഡിപ്ലോമ എടുത്തിട്ട്.
ಹಾಂ. ಹ್ಞೂ ಹ್ಞೂ ಹ್ಞೂ
അപ്പോൾ അവരെന്നെ ഡെപ്യൂട്ടി ഡയറക്ടർ പോസ്റ്റിലേക്ക് പോസ്റ്റ് ചെയ്തു.
ಹ್ಞೂ. ಎಲ್ಲಿ ಎಲ್ಲ ಕೆಲಸ ಮಾಡಿದ್ರಿ?
അവിടെ കോട്ടയത്ത് ചുറ്റുവട്ടമൊക്കെ എൻ്റെ വീടും പിള്ളേരൊക്കെ പഠിച്ചുകൊണ്ടൊക്കെ ഇരുന്നുണ്ട്.
ಹಾಂ. ಹ್ಞೂ. ಕೊಟ್ಟಾಯಮಲ್ಲಿ. ಹಾಂ. ಹ್ಞೂ. ಎಷ್ಟು ಫ್ಯಾಮಿಲಿ, ವೈಫ್?
വൈഫ് അന്ന് പുള്ളിക്കാരത്തി ഫസ്റ്റ് റാങ്ക്, ഈ Calicut University English MA first rank ആയിരുന്നു.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
പുള്ളിക്കാരത്തി
ಹಾಂ, ಅವರ ಪತ್ನಿಯ ಬಗ್ಗೆ ಹೇಳ್ತಾ ಇದ್ದಾರೆ. ಹೆಸರು ಉಷಾ, ಉಷಾ ಸ್ಕರಿಯಾ.
ഉഷാസ്ത്രീ.
sullia ದಲ್ಲೂ ಕೂಡ ವಿದ್ಯಾಸಂಸ್ಥೆಯಲ್ಲಿ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಿದ್ದು. ಎಲ್ಲಿ ಅಲ್ಲ ಅಂದರೆ ಮದುವೆಯಾಗಿ ಬಂದ, ಇಲ್ಲಿಗೆ ಬಂದ ನಂತರ ಅಲ್ವಾ?
ഇവിടെ ഞങ്ങളിവിടെ അത് കഴിഞ്ഞിട്ട് പിള്ളേരൊക്കെ വലുതായി കഴിഞ്ഞ് ഇവിടെ വന്നത്.
ಹಾಂ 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 ಹಾಂ.
എൻ്റെ മകൻ ഇവിടെ തന്നെ പഠിച്ചത്. മകന് നമ്മുടെ ഇതില്ലേ KVGയുടെ Science കോളേജില്ലേ, അവിടെ ഒരു കൊല്ലം പഠിച്ചു.
KVG. ಹಾಂ.
അത് കഴിഞ്ഞ് ഞാൻ പിന്നെ സെൻറ്റ് അലോഷ്യസ് അവൻ ഈ കമ്പനി കൂടി നടക്കാൻ തുടങ്ങി.
ಹ್ಞೂ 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 ಹ್ಞೂ. ಉಷಾ ಮೇಡಮ್ ಎಲ್ಲಿ, ರೋಟರಿಯಲ್ಲಿದ್ದರೆ ಎಲ್ಲಿ?
റോട്ടറിയിലുണ്ടായിരുന്നു, കൊടയാൽബാഗിൽ ഗവൺമെൻറ് കോളേജിലുണ്ടായിരുന്നു, പിന്നെ ശാരദാ കോളേജിലുണ്ടായിരുന്നു.
ಹಾಂ ಹಾಂ. ಹ್ಞೂ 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 ಹ್ಞೂ.
എല്ലാം ഞാൻ രാവിലെ കൊണ്ട് വിട്ടിട്ടാണ് ഇങ്ങോട്ട് വരുന്നത്.
ಓಕೆ. ಮಕ್ಕಳೇನು ಮಾಡ್ತಾರೆ ಈಗ?
മക്കൾ ഇൻഡിപെൻഡൻ്റായിട്ട്. മകന് ഓറഞ്ച് വണ്ടി എന്ന് പറഞ്ഞാൽ കേട്ടിട്ടുണ്ടോ?
ಆರೆಂಜ್?
കൗണ്ടി റിസോർട്ട്.
ಹಾಂ ಹಾಂ ಹಾಂ, ರಿಸೋರ್ಟ್.
ആ, അവിടെ അതിൻ്റെ ഡെപ്യൂട്ടി ജനറൽ മാനേജർ.
ಹಾಂ ಹಾಂ.
അവർക്ക്
ಆರೆಂಜ್ ಕೌಂಟಿ ಅನ್ನುವಂಥ ಫೇಮಸ್ ಏನು ಎಸ್ಟೇಟ್. ಹಾಂ, ಮಲ್ಟಿನ್ಯಾಷನಲ್ ಕಂಪನಿ.
മൾട്ടിനാഷണൽ കമ്പനി, അതിൻ്റെ ഡെപ്യൂട്ടി ജനറൽ മാനേജരായിട്ട് ഈ പ്രോപ്പർട്ടിയുടെ അവൻ നടക്കുന്നത്.
ಹಾಂ. ಹ್ಞೂ ಹ್ಞೂ ಹ್ಞೂ.
മകള് സ്വന്തം ബിസിനസ്.
ಹಾಂ.
പുള്ളി ബോധാറ MBA
ಹ್ಞೂ ಹ್ಞೂ ಅವರಿಗೂ ಕೃಷಿಯ ಬಗ್ಗೆ ಆಸಕ್ತಿ ಉಂಟಾ?
മകനെ എപ്പോഴും ഇവിടെ വരും.
ಹಾಂ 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 ಹಾಂ
അവന് ഇവിടെ വന്നു കഴിഞ്ഞാൽ ഇവിടെ 2 ദിവസം ഉണ്ടെങ്കിൽ ഇവിടെ വന്നിട്ട് ഞങ്ങൾ രണ്ടുപേരും കൂടെ ഇതാണ്.
ಹಾಂ. ಓಕೆ. ಇಲ್ಲಿ ಬೇರೆ ಎಂತ ಉಂಟು ಬೇರೆ ಈಗ?
അവന്
ಹ್ಞೂ.
പിന്നെ ഈ കാനഗജ എന്ന് പറഞ്ഞ സാറിനറിയാം?
ಹಾಂ, ಕಾಣಕಜೆ ಯಾರು? ಹ್ಞೂ ಹ್ಞೂ.
കാനഗജ ഞാൻ ഈ റബ്ബർ, ഞാൻ വിചാരിച്ച റബ്ബർ നമ്മൾ ഈ ഒന്നാമത്തെ ടാപ്പിങ്ങുകാരെ കിട്ടാനില്ല, ആരെയും കിട്ടാനില്ല.
ಹಾಂ ಹಾಂ
ഇപ്പം എനിക്ക് തന്നെ ബുദ്ധിമുട്ടായിട്ട് വരിക.
ಹಾಂ ಹಾಂ.
കുറച്ച് മരം ഉണ്ടെങ്കിലും വെട്ടാൻ ആളില്ല.
ಹ್ಞೂ ಹ್ಞೂ
നമ്മൾ സ്വന്തമായിട്ട് വെട്ടുവാണെങ്കിൽ കുഴപ്പമില്ല.
ಹ್ಞೂ.
കുറച്ച് എനിക്ക് തന്നെ 1000 2000 മരത്തോളം ഉണ്ട്.
ಹಾಂ.
അപ്പോൾ ആളില്ലാത്തതുകൊണ്ട് ഞാൻ എന്നാ ചെയ്യുന്നത് വെച്ചാൽ കാനഗജ് 1200 കാനഗജ് റബ്ബർ തോട്ടത്തിൽ വെച്ച് പിടിപ്പിച്ചു.
ಹ್ಞೂ. ಹಾಂ ಹಾಂ. ಹ್ಞೂ
1200 കാനഗജയുണ്ട് രാമപുത്ര.
ಹ್ಞೂ. ರಾಮಪತ್ರೆ. ಹ್ಞೂ.
1200 എണ്ണം ഞാൻ വെച്ചിട്ടുണ്ട്.
1200 ರಾಮಪತ್ರೆಯ ಗಿಡಗಳು ಕೂಡ ಇದೆ, ಮರಗಳು ಕೂಡ ಇದೆ. ಅದೆಷ್ಟು ವರ್ಷ ಆಯಿತು?
അത് 1.5 1 വർഷം ഇത്രയൊക്കെ ഉള്ളൂ.
ಹಾಂ ಹಾಂ ಹಾಂ.
അതിനി കയറിക്കോളുമല്ലോ.
ಹ್ಞೂ ಹ್ಞೂ.
ഞാൻ വിചാരിക്കുന്നു ഈ റബ്ബർ വെട്ടിക്കഴിയുമ്പോൾ ഇത് ആദായത്തിലാവുമല്ലോ.
ಹಾಂ ಹಾಂ. ರಬ್ಬರ್ನ ಮಧ್ಯೆ ನೀವೆಲ್ಲ ಬೆಳೆಸಿರುವಂಥದ್ದು ಕಾಫಿ ಕೂಡ ರಬ್ಬರ್ನ ಮಧ್ಯೆ ಬೆಳೆಸಿದ್ರಿ ಅಲ್ಲ?
ആ അതെ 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 അതെ.
ಹ್ಞೂ.
അത് റബ്ബർ പോയി കഴിഞ്ഞാൽ ഇത് ആദായമാണ്.
ಹೌದೌದು. ಅಂದರೆ ಅಡಿಕೆ ರಬ್ಬರ್ ಅದು ನಷ್ಟಗೊಂಡ್ರೆ ಇದು ಕಾಫಿಯ ಬೆಳೆಯ ಮೂಲಕ ಕೂಡ ಆದಾಯವನ್ನು, ಬದುಕನ್ನು ಕಟ್ಟಿಕೊಳ್ಳಬಹುದು ಅಂತ. ಅದ್ರ ಜೊತೆಗೆ ಈಗಾಗಲೇ ರಾಮಪತ್ರೆ 1-1.5 ವರ್ಷ ಆಯಿತು ನಟ್ಟು, ಅದನ್ನು ಕೂಡ ರಬ್ಬರ್ ತೋಟದ ಮಧ್ಯೆ ಅವರು ಬೆಳೆಸ್ತಾ ಇದ್ದಾರೆ. ಓಕೆ.
പിന്നെ ഈ നിങ്ങളൊക്കെ സ്ഥലമുണ്ടെങ്കിൽ ചെയ്യാവുന്ന ഒരു സംഗതിയാണ് ഈ മുളകില്ലേ, എൻ്റെ കാന്താരി മുളക്, അത് ഞാനിവിടെ എല്ലാം വെച്ച് പിടിപ്പിക്കാൻ പോകും.
ಹಾಂ ಹಾಂ. ಹ್ಞೂ. ಹಾಂ
ഒരു 2 ഏക്കർ കംപ്ലീറ്റ്.
ಹಾಂ ಹಾಂ ಹಾಂ
അത് ഒരു ഏക്കറിൽ നിന്ന് നമുക്കൊരു 10 ലക്ഷം രൂപ ഉണ്ടാക്കാം ഒറ്റ ഏക്കറിന്.
ಹಾಂ. ಗಮನಿಸಿ ವೀಕ್ಷಕರೇ, ಅವರು ಹೇಳ್ತಾ ಇರುವಂಥದ್ದು ನಮ್ಮ ಮಧ್ಯೆ ನಮ್ಮ ಹಿತ್ತಲಲ್ಲಿ ಕೂಡ ಇರುವಂಥದ್ದು ಗಾಂಧಾರಿ. 1 ಎಕರೆಯಲ್ಲಿ ಎಷ್ಟು?
ഒരു ഏക്കറിൽ നിന്ന് നമ്മൾ ശരിക്കും നോക്കുകയാണെങ്കിൽ ഒരേക്കറിൽ 1000 എണ്ണം വെക്കാം, 2000 എണ്ണം ഞാൻ വെക്കണമെന്നും കൊണ്ടിരിക്കുക.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ
2000 എണ്ണം 1000 കിലോയിലും കിട്ടുകയില്ലേ?
ಹಾಂ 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 ಹಾಂ.
ഒരു കിലോയ്ക്ക് 1000 റുപ്പീസുണ്ട് ഉണങ്ങിയതേ.
ಅಂದರೆ ಒಳ್ಳೆಯ ಆದಾಯವನ್ನು ಪಡಿಬೋದು ಅಂತ ಗಾಂಧಾರಿ ಮೆಣಸಲ್ಲಿ ಕೂಡ ಅದನ್ನು ಅವರು ಕೂಡ ಪ್ರಯೋಗ ನಡೆಸ್ತಾ ಇದ್ದಾರೆ. ಈಗ ಇಲ್ಲಿ ಅಲ್ಲಿ ನಟ್ಟಿದ್ದೀರಾ?
ഇല്ലില്ല, നടാൻ പോവുക. അതിനെ കുരുവെല്ലാം കൊണ്ടുവന്ന് വെച്ചിട്ടുണ്ട്, കിട്ടുന്നില്ല.
ಹಾಂ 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 ಹಾಂ.
നല്ല നല്ല വിത്തില്ല. വിത്ത് കിട്ടുകയാണെങ്കിൽ ഞാനത് കംപ്ലീറ്റ്.
ಹ್ಞೂ ಹ್ಞೂ.
അത് ഇവിടുത്തെ കൃഷിക്കാർക്ക് ഇത് ചെറിയ പാർട്ടിക്കൊക്കെ ഏറ്റവും ബെസ്റ്റാണ് ഇത് വെച്ച് പിടിപ്പിച്ചാലേ.
ಹಾಂ, ಅದೇ ಅದೇ. ಹ್ಞೂ.
ഈ പച്ചക്കറി കടക്കാരൊക്കെ ഉണ്ടല്ലോ, അവരൊക്കെ ഉണ്ടാക്കുന്നത് നമുക്കറിയത്തില്ല, നമ്മളറിയുന്നില്ല.
ಹಾಂ ಹಾಂ. ಹ್ಞೂ.
അവരുണ്ടാക്കുന്നത് 5 ലക്ഷം രൂപയൊക്കെ ഒരു ഏക്കറിൽ നിന്ന്, നമ്മളോട് പറയുകയില്ല.
ಹಾಂ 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 ಹಾಂ.
ഈ കാനഗജയില്ലേ, കാനഗജ ഇവിടെയുള്ള 3 മരമൊക്കെ ഉണ്ടെന്ന് 1.5 ലക്ഷം രൂപ കിട്ടുന്നത് എനിക്കറിയാവുന്ന 1.5 ലക്ഷം രൂപ ഒരാണ്ടില്ലേ കാനഗജയെന്ന് നമ്മളറിയുന്നുണ്ട്.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ
നമ്മളവിടെ ചോദിക്കുമ്പോൾ പറയും ഇത് വെട്ടിക്കളയാൻ എനിക്ക് കൊള്ളുകയില്ല, അപ്പടി ഇപ്പടിയാണ് അവർ പറയും.
ಹಾಂ. ಸರಿ. ಪ್ರಿಯ ವೀಕ್ಷಕರೇ, ಗಮನಿಸ್ತಾ ಇದ್ದೀರಿ, ಇದು ಇಲ್ಲಿಗೆ ಬಂದ ಆರಂಭದಲ್ಲಿ ಅಂದರೆ ಸುಮಾರು 12 ವರ್ಷಗಳ ಹಿಂದೆ ಇವರು ನೆಟ್ಟಿರುವಂತಹ ಕಾಫಿ ಗಿಡಗಳು ಈಗ ಯಾವ ರೀತಿ ಬೀಜ ಆಗ್ತಾ ಇದೆ ಎನ್ನುವುದನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಇದು 12 ವರ್ಷ. ಇಲ್ಲಿ ಇತ್ತೀಚೆಗೆ ಇಲ್ಲಿನವರು ಇತ್ತೀಚಿನ ವರ್ಷಗಳಲ್ಲಿ ನೆಡಲಿಕ್ಕೆ ಆರಂಭಗೊಂಡದ್ದು. ಆದರೆ ಇವರು 12 ವರ್ಷಗಳ ಮುಂದೆ ಇಲ್ಲಿ ಬಂದು ಇಂಥ ಒಂದು ಕೃಷಿಯನ್ನು ಕೂಡ ನಡೆಸ್ತಾ ಇದ್ದಾರೆ. ಜೊತೆಗೆ ಹೋಮ್ ಸ್ಟೇಯನ್ನು ಕೂಡ ಆರಂಭ ಮಾಡಿದರು ಅವರು. ಒಂದು ಕೆಲವು 4-5 ಹೋಮ್ ಸ್ಟೇಗಳನ್ನು ತನ್ನ ಈ ವಿಶಾಲವಾದ ಜಾಗದಲ್ಲಿ ಅವರು ಕಟ್ಟಿದರು. ಆದರೆ ಅದು ಮೇಂಟೈನ್ ಕೊರತೆಯಿಂದ ಹಾಗೆ ಇತ್ತು. ಆದರೆ ಇನ್ನೂ ಅದನ್ನು ಮತ್ತೆ ಅವರು ಆರಂಭಿಸುವಂಥ ಯೋಚನೆ ಕೂಡ ಇದೆ. ತುಂಬ ಆಕರ್ಷಕವಾಗಿದೆ. ಯಾಕಂದರೆ ಗ್ರಾಮೀಣವಾದಂಥ ಪರಿಸರ, ಈ ಗ್ರಾಮೀಣ ಪರಿಸರದಲ್ಲಿ ಎಲ್ಲವೂ ಕೂಡ ಸಾಧ್ಯ ಎನ್ನುವುದನ್ನು ಅವರು ನಿರೂಪಿಸಿದ್ದಾರೆ. ಮತ್ತು ಇನ್ನೊಂದು ಹೇಳುವುದನ್ನು ಮರೆತೆ, ಅವರಿಗೆ 80 ವರ್ಷ ವಯಸ್ಸು ಅಲ್ವಾ?
അതെ
80 ವರ್ಷ, ಇನ್ನೂ ಕೂಡ ಆರೋಗ್ಯವಾಗಿದ್ದಾರೆ, ಇರಲಿ ಎನ್ನುವುದು ನಮ್ಮ ಆಶಯ ಕೂಡ. ಈ ಸ್ವಯಂ ನಿವೃತ್ತಿಯ ಬಳಿಕ ಈ ಕೃಷಿಯನ್ನು ಅವರು ಮುಂದುವರಿಸ್ತಾ ಇದ್ದಾರೆ. ತಂದೆಯವರಿಂದ ಮಾರ್ಗದರ್ಶನವನ್ನು ಪಡೆದು, ಅಂದರೆ ಅವರು ಮಾಡ್ತಾಯಿದ್ರು, ಈಗ ಇವರು ನಡೆಸ್ತಾ ಇದ್ದಾರೆ. ಆರೋಗ್ಯ ಈ 80 ವರ್ಷದಲ್ಲೂ ಕೂಡ ಅತ್ಯಂತ ಕ್ರಿಯಾಶೀಲತೆಯಿಂದ ಹೀಗೆ ಓಡಾಡ್ತಾ ಇದ್ದಾರೆ. ಇದು ಎಲ್ಲ 12 ವರ್ಷದಲ್ಲ ಇದೆಲ್ಲವೂ.
അതെ, സെയിമാണ് എല്ലാം,
ಇದು ಅದೇ ರೋಬಸ್ಟ.
എല്ലാം സെയിം.
ಹ್ಞೂ ಹ್ಞೂ ಹಾಂ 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 ರೋಬೋಸ್ಟ್ ಎಲ್ಲ ಆ ತಳಿಯ ಗಿಡಗಳೇ ಇರುವಂಥದ್ದು.
റോബസ്റ്റ് അല്ലാതെ എനിക്കൊന്നുമില്ല. പിന്നെ അറബി 2-3 ഉണ്ട്, സാമ്പിളും.
ಅದರ ಜೊತೆಗೆ ಹಣ್ಣಿನ ಬೆಳೆಯನ್ನು ಕೂಡ ನಡೆಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನೋಡೋಣ ಬನ್ನಿ. ಈ ಹಲಸು ಕೂಡ ಇದೆ. ಅವರು ಹೇಳ್ತಾ ಇದ್ರು, ಎಷ್ಟೇ ಹೊಸ ಹೊಸ ತಳಿಗಳು ಬಂದರೂ ಕೂಡ ನಮ್ಮ ಇಲ್ಲಿ ನಾಡಿನ ಮೂಲ ಏನು ತಳಿ ಇದೆ ಅದೇ ಒಳ್ಳೆಯದು, ರುಚಿ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ತಾವು ಗಮನಿಸ್ತಾ ಇದ್ದರೆ ಹೋಮ್ ಸ್ಟೇಯನ್ನು ಕೂಡ ಗಮನಿಸ್ತಾ ಇದ್ರಿ. ಹಣ್ಣಿನ ಬೆಳೆ ಬಗ್ಗೆ ಹೇಳ್ತಾ ಇದ್ದೆ ಡಾಕ್ಟರ್ ಸ್ಕರಿಯಾ ಅವರು. ಇದು ಮ್ಯಾಂಗೋಸ್ಟಿನ್ ಅಲ್ಲ? ಎಷ್ಟು ಸಮಯ ಆಯ್ತು ಇದು ನೆಟ್ಟು?
ഇത് ഒരു വർഷമാണ്
1 ವರ್ಷ. ತುಂಬ ಗಿಡ ನೆಟ್ಟಿದ್ದೀರಾ?
ഉണ്ട്. എനിക്ക് കുറേ ഉണ്ട്,
ಹಾಂ
10-30 ഉണ്ട്.
ಹಾಂ, ದೊಡ್ಡದು ಉಂಟಾ ಗಿಡಗಳು? ಹಣ್ಣು ಬರುವಂಥದ್ದು ಇದೆಯಾ?
ഉണ്ട്, വലിയ വലുത് ഉണ്ട്, കാണിക്കാം.
ಹಾಂ, ಅದನ್ನು ಕೂಡ.
ഇതെല്ലാം ചെറുതായിട്ട് വെച്ചിരിക്കുന്നു.
ಹ್ಞೂ ಹ್ಞೂ
പിന്നെ ബട്ടർ
ಬಟರ್ ಫ್ರೂಟ್. ಹಾಂ.
ഫ്രൂട്ടുണ്ട്, എഗ് ഫ്രൂട്ടുണ്ട്, അതവിടെ ഇവിടെ എല്ലാം വെച്ചിട്ടുണ്ട്.
ಹ್ಞೂ ಹ್ಞೂ ಈ ಭಾಗದಲ್ಲಿ ತಾವು ಕಾಣ್ತಾ ಇದ್ದೀರಿ, ಇದು ಲಕ್ಷ್ಮಣ ಫಲ, ಕ್ಯಾನ್ಸರ್ಗೆ ಕೂಡ ಅತ್ಯುತ್ತಮ ಔಷಧಿ ಅಂತ ಹೇಳಲ್ಪಡುವಂಥ, ಅಲ್ಲಲ್ಲಿ ನಮ್ಮ ಕೃಷಿಕರ ತೋಟಗಳಲ್ಲಿ ಇರುವಂಥ ಲಕ್ಷ್ಮಣ ಫಲದ ಗಿಡಗಳು ಕೂಡ ಒಂದಷ್ಟು ಇದ್ದಾವೆ. ಸ್ಕರಿ ಸರ್, ಸಾಧಾರಣವಾಗಿ ಇದನ್ನು ಕಟಾವು ಮಾಡುವಂಥ ಸಮಯ ಯಾವುದು?
ശിഖരം എടുക്കുന്നത് അത് കണ്ടിന്യൂസ് ആയിട്ട് നമ്മൾ ചെയ്തോണ്ട് എപ്പോഴും ചെയ്തുകൊണ്ടിരിക്കുക.
ಹಾಂ, ಕಂಟಿನ್ಯೂ. ಹ್ಞೂ ಹಾಂ
പിന്നെ മഴ പെയ്ത് കഴിഞ്ഞാൽ വേറെ കമ്പ് വന്നുകൊണ്ടിരിക്കും.
ಹಾಂ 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 ಕೆಲಸದವರು ಇಲ್ಲಿಯವರೇ?
We will be taking അതെടുത്തെടുത്ത് കളയും. ഈ പണിക്കാരുടെ പണി അതാ മെയിൻ. ഇവിടെയുണ്ട്, ഇവിടെയുള്ളവർ തന്നെ പഠിപ്പിച്ചിട്ടുണ്ട്.
ಹ್ಞೂ ಹ್ಞೂ ಹಾಂ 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 ಹ್ಞೂ
മടിക്കേരിയിൽ നേരിട്ട് ജനം ഇവിടെ വരും, അവർ ഇവരെ പഠിപ്പിച്ചിട്ടുണ്ട്. ഏകദേശം അവർക്കറിയാം. മറ്റേ next week ഈ will be year മടിക്കേരിയിൽ നിന്ന് വരും.
ಹಾಂ ಹಾಂ ಹಾಂ
കഴിഞ്ഞ ആഴ്ചയിൽ അവിടെയെല്ലാം ചെയ്യുമായിരുന്നു.
ಯಾಕಂದರೆ ಪ್ರೊಫೆಷನಲ್ ಆಗಿ ಕೆಲಸಗಾರರು ಮಡಿಕೇರಿಯವರಿಗೆ ಮಾತ್ರ ಗೊತ್ತಿರುವಂಥದ್ದು. ಆದರೆ ಇಲ್ಲಿನವರು ಈಗ ಕಲಿತಾ ಇದ್ದಾರೆ, ಹಾಗಾಗಿ ಅಲ್ಲಿಂದಲೂ ಕೆಲಸಗಾರರು ಬರ್ತಾ ಇದ್ದಾರೆ ಮತ್ತು ಇಲ್ಲಿನವರಿಗೆ ಅದನ್ನು ಕಲಿಸಿದ್ದಾರೆ ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ. ಇದು ಮ್ಯಾಂಗೋಸ್ಟಿನ್ ಕಾಯಿ ಗಮನಿಸ್ತಾ ಇದ್ದೀರಿ, ಹಣ್ಣಾಗಬೇಕಷ್ಟೆ. ಇದು ಕೂಡ ಅನೇಕ ಗಿಡಗಳು ಇಲ್ಲಿವೆ. ಒಟ್ಟು ಡಾಕ್ಟರ್ ಸ್ಕರಿಯಾ ಅವರ ತೋಟದಲ್ಲಿ ಅನೇಕ ಹಣ್ಣುಗಳ ಬೆಳೆ ಕೂಡ ಇದೆ. ಮಧ್ಯೆ ಮಧ್ಯೆ ಎಲ್ಲ ಹಣ್ಣುಗಳನ್ನು ಕೂಡ ಅವರು ನೆಟ್ಟಿದ್ದಾರೆ. ಅನೇಕ ಕೃಷಿಗಳ ನಡುವೆ ಕಾಳುಮೆಣಸು ಬೆಳೆಯನ್ನು ಕೂಡ ಅವರು ಬೆಳೀತಾ ಇದ್ದಾರೆ. ಅವರೇ ಗಿಡಗಳನ್ನು ಕೂಡ ತಯಾರಿಸ್ತಾ ಇದ್ದಾರೆ. ಇದು ಯಾವ ಗಿಡ?
പന്നിയൂർ 1.
ಪಣಿಯೂರು ಅಲ್ವಾ? ನೀವೇ ತಯಾರಿಸ್ತಾ ಇರುವಂಥದ್ದು?
അതെ അതെ,
ಇಲ್ಲಿ ನೆಟ್ಟಿರುವಂಥದ್ದು ನೀವೇ ತಯಾರಿಸಿದ ಗಿಡಗಳಲ್ಲ?
നമ്മൾ തന്നെ.
ನಾವು ಡಾಕ್ಟರ್ ಸ್ಕರಿಯಾ ಸರ್ ಅವರ ಹಣ್ಣಿನ ತೋಟವನ್ನು ನೋಡ್ಕೊಂಡು ಬಂದ್ವಿ ಫ್ರೆಂಡ್ಸ್. ಹಾಂ, ಎಲ್ಲ ಉಂಟು.
ആ, മിക്കതും എല്ലാം ഉണ്ട്. ഒരു
ರಂಬುಟಾನ್, ಮ್ಯಾಂಗೋಸ್ಟೀನ್,
10-20
ಹಾಂ
മാങ്കൂസിന് മാങ്കോ ഉണ്ട്,
ಮ್ಯಾಂಗೋ, ಮಾವಿನಲ್ಲೂ ಕೂಡ ಮಲ್ಲಿಕ, ಬೇರೆ ನೀಲಂ, ಹೀಗೆ ಬೇರೆ ಬೇರೆ ಜಾತಿಯ ಮಾವಿನ ಮರಗಳಿವೆ. ಹಲಸು ಇದೆ, ಪಪ್ಪಾಯಿ ಇದೆ, ಫುಲಾಸೋ ಇದೆ, ಮ್ಯಾಂಗೋಸ್ಟೀನ್,
പുലാസാൻ, മാങ്കോസിൻ, മറ്റേ റംബൂട്ടാൻ,
ಹಾಂ ರಂಬುಟಾನ್,
പിന്നെ ലോങ്ങൻ.
ಹಾಂ ವಿವಿಧ ಜಾತಿಯ ಗಿಡಗಳು ಕೂಡ ಇದೆ. ತಾವು ಈಗ ಗಮನಿಸ್ತಾ ಇದ್ರಿ, ನನ್ನ ಬೆನ್ನ ಹಿಂದೆ ಕಾಯಿಗಳನ್ನು ಬಿಟ್ಟಿರುವಂಥದ್ದು ಅದು ಮುಸಂಬಿ ಅಲ್ವಾ? ಇದು ನೀವು ಬರುವಾಗಲೇ ಇತ್ತಾ ಇಲ್ಲಿ ನೀವು ಬಂದ ನಂತರ ನೆಟ್ಟದ?
ഞാൻ വെച്ചതാണ്.
ನೀವು ಎಷ್ಟು ವರ್ಷ ಆಗಿರ್ಬೋದು?
അവിടെയെല്ലാം ഉണ്ട്, 8-10 എണ്ണം ഉണ്ട്.
ಹಾಂ, ಸುಮಾರು 10 ಮುಸಂಬಿ ಗಿಡ ಅಲ್ಲ, ಈಗ ಮರಗಳೇ ಇವೆ. ಪ್ರತಿ ವರ್ಷ ಕೂಡ ಬೆಳೆಯನ್ನು ಅವರು ಪಡೀತಾ ಇದ್ದಾರೆ ಅಲ್ವಾ? ಇದೆಷ್ಟು ವರ್ಷ ಆಯ್ತು ಈಗ?
ഇതോ ഇത് കൂടിയ 10 വർഷമായി കാണും.
ಹಾಂ ಹಾಂ, 10 ವರ್ಷದ ಹಿಂದೆ ನೆಟ್ಟಿರುವಂಥ ಮುಸಂಬಿ ಗಿಡ ಈಗ ಮರವಾಗಿ.
പിന്നെ ചെറുനാരങ്ങ ഉണ്ട്, അതെല്ലാം ഉണ്ട്.
ಹಾಂ, ಕಿತ್ತಳೆ.
അവിടെയെല്ലാം വെച്ചിട്ടുണ്ട്.
ಹ್ಞೂ, ಎಸ್.
10-30 എണ്ണം ഉണ്ട് ചെറുനാരങ്ങ.
ಹಾಂ ಹಾಂ
അവിടെയെല്ലാം വെച്ച് സൈഡിൽ കൂടെ കണ്ടോ, അത് കണ്ടോ, അവിടെ വലിയ കുളമുണ്ട്.
ಹ್ಞೂ ಹ್ಞೂ ಹಾಂ ಹಾಂ. ಒಟ್ಟೊಂದು ಈ ಕೃಷಿ ಭೂಮಿಯನ್ನು ಒಂದು ಪ್ರಯೋಗಶೀಲವಾಗಿ ಅವರು ರೂಪಿಸ್ತಾ ಇದ್ದಾರೆ. ಎಲ್ಲವೂ ಕೂಡ ಇದೆ, ಏನಿಲ್ಲ ಅಂತ ಹೇಳುವಂಥದ್ದಿಲ್ಲ, ಎಲ್ಲವೂ ಕೂಡ ಇದೆ. ನೋಡಿದ್ರಲ್ಲ ವೀಕ್ಷಕ, ಈ ಮರ್ಕಂಜ ಗ್ರಾಮದ ಅಲ್ಲಿರುವಂತಹ ಈ ಒಂದು ಕೃಷಿ ತೋಟವನ್ನು ಡಾಕ್ಟರ್ ಜೋಸ್ ಕರಿಯಾ ಅವರ ಕೃಷಿ ತೋಟ, ಅಲ್ಲಿ ಏನೆಲ್ಲ ಇದೆ, ವಿಶೇಷವಾಗಿ ಕಾಫಿ ಬೆಳೆಯನ್ನು ಅವರು ಹೇಗೆ ನಡೆಸ್ತಾ ಇದ್ದಾರೆ, ಜೊತೆಗೆ ಅವರು ಆರಂಭಿಸಿರುವಂಥ ಹೋಮ್ ಸ್ಟೇ, ಇದೆಲ್ಲದರ ಕುರಿತು ಪೂರ್ಣ ಮಾಹಿತಿಯನ್ನು ಪಡೆದ್ರಿ. ತಾವು ಕೂಡ ಇಲ್ಲಿಗೆ ಭೇಟಿ ನೀಡಿ ಇಲ್ಲಿ ಒಂದು ಮಾಹಿತಿಯನ್ನು ಪಡೆಯಬಹುದು. ಈ ಮರ್ಕಂಜ ಗ್ರಾಮದ ಡಾಕ್ಟರ್ ಜೋಸ್ ಕುರಿಯಾ ಅವರ ಕೃಷಿ ತೋಟದಿಂದ ಸುದ್ದಿ ಬಳಗದ ಕೃಷ್ಣ ಬೆಟ್ಟ, ಕುಶಾಂತ್ ಕೊರತೆಡ್ಕ, ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಬಳ್ಳಕ್ಕ ಜೊತೆ ದುರ್ಗಾ ಕುಮಾರ್ ನಾಯಕರೇ, Suddi News Sullia.
ಇದೀಗ sullia ನಗರದಲ್ಲಿ ಭಾರೀ ರಿಯಾಯಿತಿಯ ಕೊಡುಗೆ. ನೇರವಾಗಿ ಗಾರ್ಮೆಂಟ್ಸ್ ಮುಖಾಂತರ ರಿಟೇಲ್ ಗ್ರಾಹಕರಿಗೆ ಅಪ್ ಟು 80% ವರೆಗೆ ರಿಯಾಯಿತಿಯ ಮಾರಾಟ. Banaras cotton silk, georgette, chiffon, Bengali cotton, crepe silk, Gadwal cotton, Poonam ಮತ್ತು ಇನ್ನು ಹಲವಾರು ರೀತಿಯ ಸೀರೆಗಳು ಲಭ್ಯವಿದೆ. ಕೇವಲ 150 ರೂಪಾಯಿಗೆ ಮಾತ್ರ. ರು 550ರಿಂದ 950ರವರೆಗೆ ಮಾರಾಟವಾಗುವ ಬ್ರಾಂಡೆಡ್ ಬಟ್ಟೆಗಳು ಕೇವಲ ರೂಪಾಯಿ 200ರಿಂದ 250 ರೂಪಾಯಿಗಳು ಮಾತ್ರ. Branded office wear, T shirt, night pant, acrylic collar T shirt, sport wear T shirt, loose neck T shirt, round neck T shirt, track pants, Rajasthani printed cotton kurti, Ahmedabad printed cotton kurti, cotton patch work kurti, ladies nighty, Patiala pant, leggings, palazzo pant, XL, XXL, XXXL T ಶರ್ಟ್ಗಳು ದೊರೆಯುತ್ತದೆ. Bra panties, slip, sports bra, cotton tights ದೊರೆಯುತ್ತದೆ. Jeans pant, cotton pant, formal pant, palazzo set ಕೇವಲ 400 ರೂಪಾಯಿಗಳು ಮಾತ್ರ. ಕೆಲವೇ ದಿನಗಳು ಮಾತ್ರ. ಇಂದೇ ಭೇಟಿ ನೀಡಿರಿ. ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣದ ಹಿಂಭಾಗ, sullia. ದೂರವಾಣಿ ಸಂಖ್ಯೆ 9886859823. sullia ದ ಜನತೆಗೆ ಸುವರ್ಣ ಅವಕಾಶ. ಇಂದೇ ಭೇಟಿ ನೀಡಿರಿ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ.
ಸ್ವರ್ಣಮಂಗಳ, ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.